ಹಾಯ್, ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ನೀವು ಪವರ್ ಸ್ಪೋರ್ಟ್ಸ್ನಲ್ಲಿ ನನ್ನ ಶೂ ತೊಗೊಂಡಿದ್ದ ನೋಡಿದ್ರೆ, ಆ ಶೂ ಯಾವುದಪ್ಪ ಅಂತಂದರೆ korda tourmaster boots ನಾನು ತೊಗೊಂಡಿದ್ದು. ಅದು ಬಂದು ನನಗೆ ಬಿದ್ದಿದ್ದು ಒಂದು 7,750 ರೂಪಾಯಿ. ಯಾವುದೇ ಡಿಸ್ಕೌಂಟ್ ಸಿಗಲಿಲ್ಲ. ಸೊ ಕಂಪ್ನಿ ಕಡೆಯಿಂದ ಯಾವುದೂ ಡಿಸ್ಕೌಂಟ್ಸ್ ಇರಲಿಲ್ಲ ಆ್ಯಂಡ್ ಆಲ್ಸೋ ಶಾಪ್ ಕಡೆಯಿಂದ ಯಾವುದೂ ಡಿಸ್ಕೌಂಟ್ಸ್ ಇಲ್ಲ. So I paid fully and purchase the boots. ಈಗ ಅದನ್ನು ಅನ್ಬಾಕ್ಸ್ ಮಾಡೋಣ. ಅನ್ಬಾಕ್ಸ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬಿಡಿ. ನನ್ನ ಹತ್ರ ಇದೆ korda motorcycle boots, different ಅಂತ ಹೇಳಿದ್ದಾರೆ. ಎರಡು ಕಡೆ ಬ್ಯಾಡ್ಜಿಂಗ್ ಇರುವಂತಹ ಈ boots ನೀವು ನೋಡ್ಬೋದು. ಈ ಕಡೆನೂ ಬ್ಯಾಡ್ಜಿಂಗ್ ಇದೆ ಮತ್ತು ಈ ಕಡೆನೂ ಬ್ಯಾಡ್ಜಿಂಗ್ ಇದೆ. ಸೈಡಲ್ಲಿ ಡಿಫ್ರೆಂಟ್ ಬೈ ಡಿಸೈನ್ ಅಂತ ಕೊಟ್ಟಿದ್ದಾರೆ. ಈಗ ಅನ್ಬಾಕ್ಸ್ ಮಾಡೋಣ. ಅನ್ಬಾಕ್ಸ್ ಮಾಡಬೇಕು ಅಂತಂದರೆ ಆ್ಯಕ್ಚುಲಿ ಎರಡು ರೈಡ್ ಮಾಡಿಬಿಟ್ಟೆ. ಅನ್ಬಾಕ್ಸ್ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡು ಎರಡು ರೈಡ್ ಮಾಡಿಬಿಟ್ಟೆ. ಬಟ್ ಏನು ಮಾಡೋದು, ಮಾಡಲೇಬೇಕಲ್ಲ. ಅದಕ್ಕೋಸ್ಕರ ಈಗ ನೀಟಾಗಿ ಶೂ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಒರೆಸಿ ನಿಮಗೋಸ್ಕರ ವೀಡಿಯೋ ಮಾಡೋಣ ಅಂತ ಅಂದು ಈಗ ಸೆಟಪ್ ಮಾಡಿ ಈಗ ಇನ್ನೊಂದ್ಸಲಿ ಅನ್ಬಾಕ್ಸಿಂಗ್ ವಿಡಿಯೋನ ಮಾಡ್ತಾಯಿದ್ದೀನಿ. ಇಲ್ಲಿದೆ korda boots, ನೀವು ನೋಡ್ಬೋದು. ಎರಡು boots ಇಲ್ಲಿದೆ. ಯಾವ್ದಾದ್ರು ಒಂದು boots ಎತ್ಕೊಂಡು ಈಗ ರಿವ್ಯೂನ ಮಾಡೋಣ. ಸೊ ನೋಡಿ, ಡಿಸೈನು ಈ ರೀತಿ ಇದೆ. ಸೊ ನಾನು ಪರ್ಚೇಸ್ ಮಾಡಿದ್ದು 7,750 ರೂಪಾಯಿ. ನೀವು ನೋಡ್ಬೋದು ಬಿಲ್ಲಲ್ಲಿ ದುಡ್ಡು ಎಷ್ಟಿದೆ ಮೆನ್ಷನ್ ಮಾಡಿದ್ದಾರೆ ಅಂತ. ಬಿಲ್ನ ಸೈಡ್ ಇಟ್ಬಿಡೋಣ. ಈಗ ಶೂ ಬಗ್ಗೆ ಬಂತು ಅಂದರೆ ಇದು ಬಂದು Korda Tourmaster low riding boots. ಇದರಲ್ಲಿ ಎರಡು ವೇರಿಯಂಟ್ಸ್ ಇದೆ, ಒಂದು ಹೈ riding boots ಮತ್ತು ಲೋ riding boots. ಇದು ಬಂದು ಲೋ ರೈಡಿಂಗ್ boots ನ ನಾನು ತೊಗೊಂಡಿದ್ದು. ಯಾಕೆ ಅಂತಂದರೆ ನಾನು ಆಲ್ರೆಡಿ ನನ್ನ ಹತ್ರ ADV boots ಇರೋದ್ರಿಂದ ಲೋ ರೈಡಿಂಗ್ ಯಾವುದೂ ಇರಲಿಲ್ಲ ಅಂದ್ಬಿಟ್ಟು ನಾನು ಇದನ್ನು ತೊಗೊಂಡೆ. ನವೀನ ತೊಗೊಂಡಿದ್ದು ಬಂದು ಹೈ ರೈಡ್ boots. ಇಲ್ಲಿಗಿಂತ ಒಂದು ಇಂಚ್ ಎಕ್ಸ್ಟ್ರಾ ಏನೋ ಇದೆ. ಸೊ ಅವನು ಅದನ್ನು ಪರ್ಚೇಸ್ ಮಾಡಿದ. ಅದು ಬಂದು 1000 ರುಪೀಸ್ ಜಾಸ್ತಿ. ಅದನ್ನು ಬಂದು 8,750 ರುಪೀಸ್. ಇದು ಬಂದು 7,750 ರುಪೀಸ್. ಇದೊಂದು ವರ್ಸಟೈಲ್ boots. ಇದನ್ನು ಟೂರ್ ಪರ್ಪಸ್ಗೆ ಮತ್ತು ಡೈಲಿ ವೇರ್ಗೂ ಹಾಕ್ಕೊಂಡು ಹೋಗ್ಬೋದು ಅಂತ ಕಂಪ್ನಿಯವರು ಹೇಳಿದ್ದಾರೆ. ಬಟ್ ಡೈಲಿ ಇದನ್ನು ಆಫೀಸ್ಗೆ ಹಾಕ್ಕೊಂಡು ಹೋದರೆ ನನಗಂತೂ ಅಷ್ಟೊಂದು ಏನು ಚೆನ್ನಾಗಿ ಕಾಣಿಸಲ್ಲ. ಆ್ಯಕ್ಚುಲಿ ಏನಂತಂದರೆ ನಾವು ವೀಕ್ಲಿ ರೈಡ್ಸ್ ಮಾಡ್ತೀವಲ್ಲ, ಅದಕ್ಕೆ ಇದು ಬೆಸ್ಟು ಅಂತ ಅನಿಸುತ್ತೆ. ಆ್ಯಂಡ್ ಆಲ್ಸೋ ಇದು ಬಂದು ಫುಲ್ಲಿ ವಾಟರ್ ಪ್ರೂಫ್ ಮೆಟೀರಿಯಲಿಂದ ಮಾಡಿರುವಂಥ boots. ಇದನ್ನ ಫುಲ್ಲಿ ವಾಟರ್ ಪ್ರೂಫ್ ಅಂತಾರೆ. ಯಾಕೆಂತಂದರೆ ಇಲ್ಲೊಂದು ಹೈಡ್ರಾಟೆಕ್ ಅಂತ ನಿಮಗೆ ಇಲ್ಲೊಂದು ಮೆನ್ಷನ್ ಮಾಡಿದ್ದಾರೆ. ಹೈಡ್ರಾಟೆಕ್ ಅಂತ ಅಂದರೆ ಇದು ಬಂದು ಬ್ರೀತಬಲ್ ಮತ್ತು ವಾಟರ್ ಪ್ರೂಫ್ ಮೆಟೀರಿಯಲಿಂದ ಮಾಡಿರುವಂಥ ಈ ಶೂ ಅನ್ಲಿಮಿಟೆಡ್ ವಾಟರ್ ಎಷ್ಟೇ ಬೀಳಲಿ ವಾಟರ್ ಪ್ರೂಫ್ ಇರುತ್ತೆ ಅಂತ ಕಂಪ್ನಿಯವ್ರು ಹೇಳಿದ್ದಾರೆ. ಬಟ್ ನಾವು ರೈಡ್ ಮಾಡಬೇಕಾದ್ರೆ ಡಿಫ್ರೆಂಟ್ ಸಿಚುಯೇಷನ್ಸು, ಡಿಫ್ರೆಂಟ್ ವೇರಿಯೇಷನ್ಸಲ್ಲಿ ರೈಡ್ ಮಾಡಬೇಕಾದ್ರೆ ನೀರು ಅಟ್ಲೀಸ್ಟ್ ಒಂದು ಸ್ವಲ್ಪ ಅದು ಹೋಗೇ ಹೋಗುತ್ತೆ. ನೀರು ಹೋಗಬಾರ್ದು ಅಂತಂದರೆ ನಾವು ಏನು ಮಾಡಬೇಕು ಅಂತಂದರೆ, ಬೇಸಿಕಲಿ ರೈಡಿಂಗ್ ಪ್ಯಾಂಟ್ಸ್ಗಳಲ್ಲಿ ಸೈಡಲ್ಲಿ ಒಂದು ಜಿಪ್ ಇರುತ್ತೆ. ಆ ಜಿಪ್ನ ಓಪನ್ ಮಾಡಿ ಪ್ಯಾಂಟ್ನ ಇದ್ರ ಮೇಲೆ ಬಿಟ್ಕೊಂಡ್ರೆ ನೀರು ಬಿದ್ದಾಗ ಮತ್ತು ಮಳೆ ಬಿದ್ದಾಗ ಆ್ಯಕ್ಚುಲಿ ಒಳಗಡೆ ಹೋಗಲ್ಲ, ಇಲ್ಲಿಂದ ಮಾತ್ರ ನೀರು ಹೋಗಕ್ಕೆ ಸಾಧ್ಯ. ಸೊ ಇಲ್ಲಿಂದ ಹೋದರೆ ಸಾಕ್ಸ್ ನೆನೆಯುತ್ತೆ. ಸೊ ಆ ರೀತಿ ಯೂಸ್ ಮಾಡ್ಕೊಂಡೇನಾರ ನೀವು ಹಾಕೊಂಡ್ರೆ ಇದು ಕಂಪ್ಲೀಟ್ ವಾಟರ್ ಪ್ರೂಫ್ ಬೂಟ್ ಆಗಿರುತ್ತೆ. ಮತ್ತು ಸೋಲ್ ಬಂದರೆ ಇದೊಂದು ಆ್ಯಂಟಿ ಸ್ಕಿಡ್ ಸೋಲ್ ಆಗಿದೆ. ನೋಡ್ಬೋದು ಎಷ್ಟು ನೀಟಾಗಿದೆ ಅಂತಂದರೆ, ರೂಮಲ್ಲಿ ಒಂದು ಚಿಕ್ಕ ಸ್ಪೇಸ್ ಇದೆ, ಆ ಸ್ಪೇಸಲ್ಲಿ ಮ್ಯಾಟ್ ಹಾಕಿಲ್ಲ ನನ್ನ ರೂಮ್ಗೆ. ಸೊ ಅಲ್ಲಿನ ಸ್ಕಿಡ್ ಮಾಡಕ್ಕೆ ನೋಡಿದೆ, ಈ ಶೂ ಹಾಕ್ಕೊಂಡು ಸ್ಕಿಡ್ ಆಗಲಿಲ್ಲ. ಈ ಮೆಟೀರಿಯಲು ಆ್ಯಂಟಿ ಸ್ಕಿಡ್ ಅಂತ ಹೇಳಿರೋದು ಇದು ಪ್ರೂವ್ ಮಾಡುತ್ತೆ. ಬೇರೆ ಬೇರೆ ಸಿಚುಯೇಷನ್ಸ್ಗಳಲ್ಲಿ ಇವಾಗ ನಾವು ಹೋಗ್ಬಿಟ್ಟು ಸ್ಕಿಡ್ ಆಗಲೇಬೇಕು ಅಂತ ಸ್ಕಿಡ್ ಮಾಡಿದ್ರೆ ಸ್ಕಿಡ್ ಆಗೇ ಆಗುತ್ತೆ. ಕಂಪ್ನಿಯವ್ರು ಹೇಳಿರೋದು ನಾರ್ಮಲ್ ರೋಡ್ಸ್ ಆ್ಯಂಡ್ ನಾರ್ಮಲ್ ಪ್ಲೇಸ್ಗಳಲ್ಲಿ ಸ್ಕಿಡ್ ಆಗಲ್ಲ ಅಂತ. ಅದು ನಾನು ಟೆಸ್ಟ್ ಮಾಡಿ ನೋಡಿದ್ರೆ ಸ್ಕಿಡ್ ಆಗಲಿಲ್ಲ. ಡಿಸೈನ್ ಬಂದರೆ ತುಂಬ ಸ್ಲೀಕ್ ಆಗಿದೆ, ಯಾವುದು ಲೇಸ್ ಇಲ್ಲದೆ ಇರೋದ್ರಿಂದ ತುಂಬ ಸ್ಲೀಕ್ ಆಗಿದೆ. And I like the boots, ಚೆನ್ನಾಗಿದೆ, ಒಂಥರ ವೆಯ್ಟ್ಲೆಸ್ ಕೂಡ, ಅಷ್ಟೊಂದು ವೆಯ್ಟ್ ಇಲ್ಲ. ನೀವು ADV ಬೂಟ್ಸ್ಗೆ ಹೋಗ್ತೀರಾ ಅಂತಂದರೆ ADV ಬೂಟ್ಸಲ್ಲಿ ತುಂಬಾ ವೆಯ್ಟ್ ಇರುತ್ತೆ. ಅದನ್ನು ಒಂದು ಇದು ಫೀಚರ್ ಅಂತಂದರೆ ವೆಯ್ಟ್ ಇಲ್ಲದೆ ಇರೋದು ಇದೊಂದು ಫೀಚರು. ನೆಕ್ಸ್ಟು ನೀವು ಇಲ್ಲಿ ನೋಡಿದ್ರೆ ಇಲ್ಲಿ ಮುಂದಗಡೆ ಒಂದು ಪಫ್ ಮೆಟೀರಿಯಲ್ ಡಿಸೈನ್ ಕೊಟ್ಟಿದೆ. ಇದೇನಕ್ಕೆ ಅಂತಂದರೆ, ಫಾರ್ ಎಕ್ಸಾಂಪಲ್ ನೀವು ವಾಕ್ ಮಾಡಬೇಕಾದ್ರೆ ಹಿಂಗೆ ಪ್ರೆಸ್ ಮಾಡ್ತೀವಲ್ಲ, ವಾಕ್ ಮಾಡ್ಕೊಂಡು ಹಿಂಗೆ ಮುಂದೆ ಪ್ರೆಸ್ ಮಾಡಿದಾಗ ಇದು ಈಸಿ ಆಗಲಿ ಅಂತ ಇಲ್ಲಿ ಈ ಥರ ಪಫ್ ಮೆಟೀರಿಯಲ್ ಕೊಟ್ಟಿದ್ದಾರೆ. ಅದೇ ರೀತಿ ಹಿಂದಗಡೆ ಕೂಡ ಒಂದು ಪಫ್ ಮೆಟೀರಿಯಲ್ಸ್ ಮಾಡಿ ಡಿಸೈನ್ ಮಾಡಿದ್ದಾರೆ. ಹಿಂದಗಡೆ ಒಂದು ರಿಫ್ಲೆಕ್ಟರ್ ಇದೆ. ಆ ರಿಫ್ಲೆಕ್ಟರಲ್ಲಿ ನಾವು actually body full suit full reflector ಇದ್ದೇ ಇರುತ್ತೆ. ಈ ರಿಫ್ಲೆಕ್ಟರ್ ಒಂದು ಸ್ವಲ್ಪ ನಾಮಿನಲ್ ಆಗಿ ಕಾಣಿಸುತ್ತೆ ಅಷ್ಟೇ. ಸೊ ನೀವು ಬ್ರ್ಯಾಂಡಿಂಗ್ ನೋಡಬೇಕು ಅಂತಂದರೆ ನಿಮಗೆ ಇಲ್ಲಿ ಕೋರ್ಡಾ ಅಂತ ಬ್ರ್ಯಾಂಡಿಂಗ್ ಕೊಟ್ಟಿದ್ದಾರೆ. ಆಮೇಲೆ ಮುಂದಗಡೆ ಒಂದು ಕೋರ್ಡಾ ಲೋಗೋ ಕೊಟ್ಟಿದ್ದಾರೆ. ಆ್ಯಂಡ್ ಆಲ್ಸೋ ಸೋಲ್ ಮೇಲೆ ಕೂಡ ಬ್ರ್ಯಾಂಡಿಂಗು ಕೊಟ್ಟಿದ್ದಾರೆ. ಆ್ಯಂಡ್ ನೀವು ಸೈಡ್ ವೈಸಲ್ಲಿ ನೋಡಿದ್ರೆ ಇಲ್ಲಿ ಎರಡು ವೆಲ್ಕ್ರೋ ಇದೆ, ಇಲ್ಲೊಂದಿದೆ ಮತ್ತು ಇಲ್ಲೊಂದಿದೆ. ಆ್ಯಂಡ್ ಜಿಪ್ಪರ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಒಳಗಡೆ ಒಂದು ಮೆಟೀರಿಯಲ್ ಕೊಟ್ಟಿದ್ದಾರೆ. ಸೊ ಇದರಿಂದ ನೀರು ಹೋಗಲ್ಲ. ಈ ಜಿಪ್ನ ನಾವು ಹಿಂಗೆ ಹಾಕಿ ನೀಟಾಗಿ ಕಂಪ್ಲೀಟಾಗಿ ಹಿಂಗೆ ಕ್ಲೋಸ್ ಮಾಡಿಬಿಟ್ರೆ ಇದು ಫುಲ್ಲಿ ವಾಟರ್ ಪ್ರೂಫ್ ಆಗುತ್ತೆ. ನೆಕ್ಸ್ಟ್ ಫೀಚರ್ಗೆ ಬಂದರೆ ಇಲ್ಲಿ ಗೇರ್ ಪ್ರೊಟೆಕ್ಟರ್ ಏರಿಯಾ ಕೊಟ್ಟಿದ್ದಾರೆ. ಸೊ ನಾವು ನಾರ್ಮಲ್ ಶೂಗಳು ಹಾಕೊಂಡು ಗಾಡಿ ಓಡಿಸಿದ್ರೆ ಒಂದು ಬ್ಲ್ಯಾಕ್ ಮಾರ್ಕ್ ಬಂದ್ಬಿಡುತ್ತೆ. ಮತ್ತು ಆ ಏರಿಯಾದಲ್ಲೇ ಯೂಸ್ ಮಾಡ್ತಾ ಇದ್ರೆ ಶೂನ ಆ ಏರಿಯಾದಲ್ಲಿ ಕಟ್ಟಾಗೋ ಚಾನ್ಸಸ್ ತುಂಬ ಇರುತ್ತೆ. ಬಟ್ ಈ ಶೂಲಿ ಗೇರ್ಗೆ ಅಂತಲೇ ಸಪ್ರೇಟಾಗಿ ಆ ಸ್ಪೇಸ್ನ ಬಿಟ್ಟು ಗೇರ್ ಪ್ರೊಟೆಕ್ಟರ್ ಏರಿಯಾ ಅಂತ ಕೂಡ ಮಾಡಿದ್ದಾರೆ. ಆ್ಯಂಡ್ ಆಲ್ಸೋ ಇದರಲ್ಲಿ ಸೋಲ್ ಬಂದು ಆರ್ಥೋ ಸೋಲ್ ಅಂತ ಕೊಟ್ಟಿದ್ದಾರೆ. ಆರ್ಥೋ ಸೋಲ್ ಅಂತಂದರೆ ನೀವು ಇತ್ತೀಚೆಗೆ ನೋಡ್ಬೋದು, ಬೆಡ್ ತೊಗೊಳ್ಳಿ ಅಥವಾ ದಿಂಬುಗಳನ್ನ ತಗೊಳ್ಳಿ, ಮತ್ತು ಕಾರಲ್ಲಿ ನೆಕ್ ಪಿಲೋ ತಗೊಳ್ಳಿ, ನಮಗೆ ಆರ್ಥೋ ಮೆಟೀರಿಯಲ್ ಯೂಸ್ ಮಾಡಿದಾರ ಅಥವಾ ಆರ್ಥೋ ಸರ್ಟಿಫೈಡಾ ಅಂತ ನಾವು ಚೆಕ್ ಮಾಡ್ತೀವಿ. ಅದೇ ರೀತಿ ಇದರಲ್ಲೂ ಕೂಡ ಆರ್ಥೋ ಅಂತ ಕೊಟ್ಟಿದ್ದಾರೆ. ನಾನು ಇವಾಗ ಓಪನ್ ಮಾಡಿ ತೋರಿಸ್ಬಿಡ್ತೀನಿ ನಿಮಗೆ. ನೋಡ್ಬೋದು, ಆರ್ಥೋ ಲೈಟ್ ಅಂತ ಇನ್ಸೋಲ್ ಇದೆ. ಆ್ಯಕ್ಚುಲಿ ನೀವು ಒಳಗಡೆ ಕೈ ಹಾಕ್ಬಿಟ್ಟು ಹಿಂಗೆ ಮುಟ್ಟಿದ್ರೆ ತುಂಬ ಸಾಫ್ಟ್ ಸಾಫ್ಟ್ ಆಗಿದೆ. ಆ್ಯಂಡ್ ಆಲ್ಸೋ ಶಿನ್ ಪ್ರೊಟೆಕ್ಷನ್ ಕೂಡ ತುಂಬ ಚೆನ್ನಾಗಿದೆ. ನನಗಂತೂ ಈ boots ತುಂಬ ಇಷ್ಟ ಆಯಿತು. ಈ ನಾರ್ಮಲ್ ರೈಡ್ಗಳಿಗೆ ಯೂಸ್ ಮಾಡೋದಕ್ಕೆ ಈ boots ಪರ್ಫೆಕ್ಟ್ ಆಗಿದೆ. ಮತ್ತು ನಿಮ್ಮ ಬಜೆಟ್ ಏನಾರ ಒಂದು ಅರೌಂಡ್ 8,000ದಿಂದ 5,000 to 8,000 ಅಂತ ಇದ್ದರೆ, ಸೊ ಈ ಶೂನ ನೀವು ಕನ್ಸಿಡರ್ ಮಾಡ್ಬೋದು. ಯಾಕೆ ಅಂತಂದರೆ ನಾನು ಆಲ್ರೆಡಿ ಇವಾಗ ನನ್ನ ಹತ್ರ 3 ಶೂಗಳಿದೆ. ಡೊಗಡ್ ಬಂದು US ಮತ್ತು ಕೆನಡಿಯನ್ ಬ್ರ್ಯಾಂಡು. ನಾನು ಅಲ್ಲಿದ್ದಾಗ ನಾನು ತೊಗೊಂಡಿದ್ದ ಶೂ ಅರೌಂಡ್ $265 ಏನೋ ನಾನು ಅದಕ್ಕೆ ಪೇ ಮಾಡಿದ್ದೆ. ಬಟ್ ಇನ್ನೂ ಸೂಪರ್ ಆಗಿದೆ. ಅದು ಸೋಲ್ ಕಟ್ಟಾಗಿರೋದ್ರಿಂದ ನಾನು ಈ ಶೂನ ತೊಗೊಳಂಗಾಯಿತು. ಬಟ್ ಅದನ್ನು ರೆಡಿ ಮಾಡಿಸ್ತೀನಿ, ಇಟ್ಕೋತೀನಿ, ಅಟ್ಲೀಸ್ಟ್ ನೆನಪಿಗಾದರೂ ಇಟ್ಕೋತೀನಿ. ಆ್ಯಂಡ್ ಆಲ್ಸೋ ಇನ್ನೊಂದು ನನ್ನ ಹತ್ರ ಇರೋದು ಬಂದು Raida Trail Craft boots, ADV boots. ಅದನ್ನು ಕೂಡ ನಾನು ಲಾಂಗ್ ರೈಡ್ಸ್ಗಳಿಗೆ 4-5 ಡೇಸಿನ ಲಾಂಗ್ ರೈಡ್ಸ್ಗೆ ಹೋದಾಗ ಅದನ್ನು ನಾನು ಆ ಶೂನ ಯೂಸ್ ಮಾಡ್ತೀನಿ. ಬ್ರೇಕ್ಫಾಸ್ಟ್ ರೈಡ್ಗಳಿಗೆ ಒಂದು ಶೂ ಬೇಕಿತ್ತು ಅಂದ್ಬಿಟ್ಟು ನಾನು ಈ ಶೂನ ಸಜೆಸ್ಟ್ ಮಾಡಿ ಹುಡುಕಿ, ನನಗೆ ಎಷ್ಟೊಂದು ಜನ ಹೇಳೋದು ಬೇರೆ ಬೇರೆ ಶೂಗಳಿದೆ ಬಂದಿದೆ ನೋಡು ಅಂತ. ಬಟ್ ನಾನು ತುಂಬ ರಿಸರ್ಚ್ ಮಾಡಿ ಎಲ್ಲ ಆದಮೇಲೆ ನನಗೆ ಕನ್ಸಿಡರ್ ಆಗಿದ್ದು ಈ ಶೂ. ಸೊ ನನಗೆ ತುಂಬ ಇಷ್ಟ ಆಯಿತು. I am happy with the performance with the shoe. And ಹೋಗ್ತಾ ಹೋಗ್ತಾ ಈ boots ರಿವ್ಯೂಸ್ನ ನಾನು ತಿಳಿಸ್ತೀನಿ, ಹೇಗೆ ಪರ್ಫಾರ್ಮೆನ್ಸ್ ಕೊಡ್ತು ಈ ಶೂ, ಅಲ್ಟಿಮೇಟ್ ಡಿಫ್ರೆಂಟ್ ಡಿಫ್ರೆಂಟ್ ಕಂಡೀಷನ್ಸ್ಗಳಲ್ಲಿ ಹೇಗೆ ಈ ಶೂ ರಿಯಾಕ್ಟ್ ಮಾಡ್ತಿದೆ ಅಂತಲೂ ನಾನು ತಿಳಿಸ್ತೀನಿ. ರೀಲ್ ಕೂಡ ಹಾಕ್ತೀನಿ ಮತ್ತು ಯೂಟ್ಯೂಬ್ ಶಾರ್ಟ್ಸ್ಗಳು ಕೂಡ ಹಾಕ್ತೀನಿ, ನೀವು ನೋಡ್ಬೋದು. ಹೋಪ್ಫುಲಿ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೀವೇನಾದರೂ ಶೂ ಕನ್ಸಿಡರ್ ಮಾಡ್ತೀರಾ ಅಂತಂದರೆ Korda Tourmaster ಶೂನ ಕನ್ಸಿಡರ್ ಮಾಡ್ಬೋದು. ಇದು ನನ್ನ ಅನಿಸಿಕೆ ಮಾತ್ರ. ನಿಮಗೆ ಬೇರೆ ಪ್ರಾಡಕ್ಟ್ಸ್ಗಳ ಯಾವುದಾದ್ರೂ ರಿವ್ಯೂ ಮಾಡಬೇಕು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ. Surely I do it ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Take care, bye, love you all. ನಾನು ನಿಮ್ಮ ವಿನೋದ್ ಕೃಷ್ಣಮೂರ್ತಿ, ಸೈನಿಂಗ್ ಆಫ್.